ಕುಮಟಾ ಪಟ್ಟಣದ ಹೊನ್ಮಾವ್ ಕ್ರಾಸ್ ಸಮೀಪದ ಹೆದ್ದಾರಿಗೆ ಹೊಂದಿಕೊಂಡಿರುವ ಗುಜರಿ ಅಂಗಡಿಯ ಬದಿಯಲ್ಲಿ ತ್ಯಾಜ್ಯಗಳ ರಾಶಿ ಬಿದ್ದಿದ್ದು, ಈ ಬಗ್ಗೆ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಸಂಘಟನೆ ಆಕ್ಷೇಪ ವ್ಯಕ್ತಪಡಿಸಿದೆ.
ಕುಮಟಾ ಪಟ್ಟಣದ ಹೊನ್ಮಾವ್ ಕ್ರಾಸ್ ಸಮೀಪದ ಹೆದ್ದಾರಿಗೆ ಹೊಂದಿಕೊಂಡಿರುವ ಗುಜರಿ ಅಂಗಡಿಯ ಬದಿಯಲ್ಲಿ ತ್ಯಾಜ್ಯಗಳ ರಾಶಿ ಬಿದ್ದಿದೆ. ಮಟಕ ಸಾಮಗ್ರಿಗಳ ಸಂಗ್ರಹಿಸುವ ಅಂಗಡಿ ಕೂಡ ಅಲ್ಲಿಯೇ ಇದ್ದುದರಿಂದ ಈ ತ್ಯಾಜ್ಯಗಳ ಜೊತೆಗೆ ಲೋಹದ ತುಣುಕುಗಳು ಕೂಡ ಸೇರಿಕೊಂಡು ಹೆದ್ದಾರಿ ಅಂಚಿಗೆ ಬೀಳುವುದರಿಂದ ವಾಹನಗಳು ಪಂಚರ್ ಆಗಿ ಸಮಸ್ಯೆ ಎದುರಿಸುವ ಸಾಧ್ಯತೆ ಅಧಿಕವಾಗಿದೆ. ಅಲ್ಲದೆ ಮಳೆ ನೀರು ತಗುಲಿ ಕಬ್ಬಿಣದ ತುಣುಕುಗಳಿಗೆ ತುಕ್ಕು ಹಿಡಿದು ಪಾದಾಚಾರಿಗಳಿಗೂ ಹಾನಿ ಉಂಟು ಮಾಡಬಹುದು. ತ್ಯಾಜ್ಯಗಳು ಅಲ್ಲಿಯೇ ಕೊಳೆತು ಅಥವಾ ತ್ಯಾಜ್ಯಗಳ ಮಲಿನ ನೀರು ಅಕ್ಕಪಕ್ಕದ ಮನೆಯ ಆವರಣಗಳಿಗೆ ನುಗ್ಗಿ ಗಲೀಜು ಮಾಡುವ ಜೊತೆಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಇದನ್ನೆಲ್ಲ ಅರಿತ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಸಂಘಟನೆಯ ಜಿಲ್ಲಾಧ್ಯಕ್ಷೆ ಅರ್ಚನಾ ಜಯಪ್ರಕಾಶ್ ಮತ್ತು ಕುಮಟಾ ಘಟಕದ ಅಧ್ಯಕ್ಷರಾದ ಮಹೇಂದ್ರ ನಾಯ್ಕ್ ಅವರು ಭೇಟಿ ನೀಡಿ ಆಕ್ಷೇಪ ವ್ಯಕ್ತಪಡಿಸಿದರು. ಈ ಸಂಬಂಧ ಪ್ರತಿಕ್ರಿಯಿಸಿದ ಜಿಲ್ಲಾಧ್ಯಕ್ಷೆ ಅರ್ಚನಾ ಜಯಪ್ರಕಾಶ್ ಅವರು, ಈ ಬಗ್ಗೆ ಕುಮಟಾ ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ದೂರು ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಡಬ್ಲ್ಯೂಎಚ್ಆರ್ ಆರ್ಕೆ ಫೌಂಡೇಶನ್ನ ವಿಶ್ವ ಮಾನವ ಹಕ್ಕುಗಳ ಕುಮಟಾ ಘಟಕದ ಪ್ರಮುಖರಾದ ಬಾಲಕೃಷ್ಣ ನಾಯ್ಕ್, ಸದಸ್ಯರು ಇದ್ದರು. Canara plus news, Kumta.